ಹಾಯ್, ಎಲ್ಲರೂ ಆರಾಮಾಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ, ನಮ್ಮ ತೋಟ ತೋರಿಸ್ತೀನಿ ನಿಮಗೆ. ನಾವು ತೋಟದಲ್ಲೇ ಇರೋದು. ತೋಟದಲ್ಲೇ ಹೂವಿನ ಗಿಡಗಳನ್ನು ಹಚ್ಚಿದ್ದೀವಿ, ಪೇರಲ್ ಗಿಡನ ಹಚ್ಚಿದ್ದೀವಿ ನೋಡಿ, ಹೂವಿನ ಗಿಡಗಳನ್ನು ಹಚ್ಚಿದ್ದೀವಿ, ಚಕ್ಕು ಗಿಡನ ಹಚ್ಚಿದ್ದೀವಿ, ಬೇರೆ ಬೇರೆ ಥರದ ಹೂವಿನ ಗಿಡಗಳನ್ನು ಹಚ್ಚಿದ್ದೀವಿ. ಬನ್ನಿ ನಮ್ಮ ತೋಟನ ಪೂರ್ತಿ. ನಾವು ತೋಟದಲ್ಲೇ ವಾಸವಾಗಿರೋದು. ತೋಟದಲ್ಲೇ ಚಿಕ್ಕದೊಂದು ಮನೆಯನ್ನು ಕಟ್ಕೊಂಡಿದ್ದೀವಿ. ತೋಟದಲ್ಲೇ ಇರೋದರಿಂದ ತೋಟದಲ್ಲೇ ಮನೆ ಕಟ್ಟಿದ್ದೀವಿ. ಆ ದನಗಳನ್ನು ಸಾಕ್ಕೊಂಡಿದ್ದೀವಿ, ಎಮ್ಮೆ, ಕರು ಈ ಥರ ಎಲ್ಲ ದನಗಳ ಸಹಿತ ಇದ್ದಾವೆ. ನಿಂಬೆ ಮರನೂ, ನಿಂಬೆ ಸಸಿನೂ ಹಚ್ಚಿದ್ದೀವಿ, ತೆಂಗಿನ ಮರನೂ ಸಹಿತ ಹಚ್ಚಿದ್ದೀವಿ. ಈಗ ನಮ್ಮ ತೋಟದಲ್ಲೇ ಮುಸ್ಕಿನ ಜೋಳ ಅಂತಾರಲ್ಲ, ಮೆಕ್ಕೆಜೋಳ, ಅದನ್ನು ನಾಟಿ ಮಾಡಿದ್ದೀವಿ. ಈಗ ಕಾಣ್ತಾ ಇದೆ ನೋಡಿ ಇಲ್ಲಿ, ಇದು ತನೆ ಬಿಡ್ತಾ ಇದೆ. ಈ ಸದ್ಯಕ್ಕೆ 2 ತಿಂಗಳು 5 ದಿನದ ಬೆಳೆ ಇದು. 2 ತಿಂಗಳಾಗಿ 5 ದಿನ ಆಗಿದೆ ನಾವು ಬಿತ್ತಿ. ಈಗ ತನೆ ಹಾಕ್ತಾ ಇದೆ ಚಿಕ್ಕದಾಗಿ. ಸ್ನೇಹಿತರೆ, ನಾನು ನಿಮಗೆ ಕೇಳಬೇಕಾಗಿರೋ ವಿಷಯ, ಇಲ್ಲಿ ನಾವು ಈ ಮೆಕ್ಕೆಜೋಳ ಬೆಳೆ ಏನು ಮಾಡಿದ್ದೀವಲ್ಲ, ಇದರಲ್ಲಿ ಕಳೆ ತೆಗೆದಿದ್ದೀವಿ, ಕಳೆನಾಶಕನೂ ಹೊಡೆದಿದ್ದೀವಿ, 2ರಿಂದ 3 ಸರ್ತಿ ಕಳೆನೂ ಕಿತ್ತು ತೆಗೆದಿದ್ದೀವಿ. ಆದರೂ ಸಹಿತ ಒಂದು ಇಲ್ಲಿರೋ ಒಂದು ಹುಲ್ಲು ಹೋಗ್ತಾ ಇಲ್ಲ. ಅದು ಯಾವ ಹುಲ್ಲು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿದೆಯಲ್ಲ ಈ ಹುಲ್ಲು ನಮಗೆ ಭಾಳ ಕಾಟ ಕೊಡ್ತಾ ಇದೆ. ಅಡವಿ ಚಜ್ಜಿ, ಅಡವಿ ಚಜ್ಜಿ ಅಂತಾರಲ್ಲ, ಅಡವಿ ಚಜ್ಜಿ. ಈಗ 2 ತಿಂಗಳು 5 ದಿನದ ಬೆಳೆ ಇದ್ರೂ ಸಹಿತ ಅದು ಮತ್ತೆ ಚಿಗುರ್ಕೊಂಡಿದೆ. ಈಗ ಬೆಳೆ ಕೆಳಗಿಂದೆ ಮತ್ತೆ ಬೇರೆದು ಹೇಳ್ತಾನೆ ಇದೆ, ಸಣ್ಣ ಸಣ್ಣದು ಹೇಳ್ತಾ ಇದೆ, ಅವು ಹೊಟ್ಟೆ ಹೋಗ್ತಾ ಇಲ್ಲ. ಅದಕ್ಕೆ ಹೋಗುವಂಥ ಪೂರ್ತಿಯಾಗಿ ನಾಶ ಮಾಡುವಂಥ ಐಡಿಯಾಸ್ ನಿಮ್ಮಲ್ಲಿ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿದೆ ನೋಡಿ ಈ ಹುಲ್ಲು, ಈ ಸಸ್ಯ ಹೊಟ್ಟೆ ಹೋಗ್ತಾ ಇಲ್ಲ. ಇದು ನಾವು ಎಷ್ಟು ಸರ್ತಿ ತೆಗೆದ್ರೂ ಮತ್ತೆ ಮತ್ತೆ ಚಿಗುರ್ಕೊಳ್ತಾನೆ ಇದೆ. ಇದನ್ನು ತೆಗಿಯೋದಕ್ಕೆ ನಿಮ್ಮ ಹತ್ರ ಇರೋ ಐಡಿಯಾಸ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾವು ತೆಂಗಿನ ಮರಗಳನ್ನು ನೆಟ್ಕೊಂಡಿದ್ದೀವಿ. ಒಂದು 10 ನಮ್ಮ ಮನೆಗೆ ಆಗುತ್ತಂತ ಒಂದು 10, 12ರಿಂದ 12 ತೆಂಗಿನ ಮರಗಳನ್ನು ನೆಟ್ಕೊಂಡಿದ್ದೀವಿ. ಕೆಲವೊಂದು ತೆಂಗಿನ ಮರಗಳು ಕಾಯಿ ಆಗ್ತಾ ಇದ್ದಾವೆ. ಮತ್ತು ನಮ್ಮ ಮೂಲ ಕೃಷಿ ಅಂದರೆ ನಿಂಬೆ. ನಿಂಬೆ ಇಲ್ಲಿದೆ ನೋಡಿ, ನಿಂಬೆ ಮರ ಇದು. ನಿಂಬೆ ನಮ್ಮ ಮೂಲ ಕೃಷಿನೇ ನಿಂಬೆನೇ. ಸೈಡಾಗಿ ಬೇರೆ ಬೇರೆ ಬೆಳೆಗಳನ್ನು ಮಾಡ್ಕೋತೀವಿ, ಮೆಕ್ಕೆಜೋಳ, ತೊಗರಿ ಈ ಥರದ್ದೆಲ್ಲ. ಮೂಲವಾಗಿರೋದು ನಿಂಬೆ ಮರನೇ ನಮ್ಮ ಕಡೆ. ನಿಂಬೆ ಅದೇನೇ ಮೇನ್ ನಮ್ಮಲ್ಲಿ. ಇಲ್ಲಿದೆ ನೋಡಿ ಈಗ ಮೆಕ್ಕೆಜೋಳ, 2 ತಿಂಗಳು 5 ದಿನದ ಮೆಕ್ಕೆಜೋಳ.
ನೋಡಿ, ಇವು ನಿಂಬೆ ಮರ ಈಗ ಹೂವು ಬಿಡ್ತಾ ಇದೆ, ಹೂ ಬಿಡ್ತಾ ಇದೆ. ನಿಂಬೆ ಮರ ಎಲ್ಲ ಹೂ ಬಿಡ್ತಾ ಇದೆ. ಬಟ್ ನಮಗೆ ಇರೋದು ಆಸೆ ಏನಿತ್ತಂದರೆ, ಇನ್ನೂ ಒಂದು 15ರಿಂದ ಒಂದು ತಿಂಗಳು, 15 ದಿನದಿಂದ 20 ದಿನ ಅಥವಾ ಒಂದು ತಿಂಗಳು ಲೇಟಾಗಿ ಹೂ ಬಿಟ್ಟರೆ ಮುಂದೆ ಜಾಸ್ತಿ ರೇಟ್ ಇರೋ ಆಸೆ ಅಷ್ಟೇ. ಆದರೂ ಹೂ ಬಿಡ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಭಾಳ ಹಳೆಯವು ಇವು ನಮ್ಮ ನಿಂಬೆ ಮರ. ನಾವು ಚಿಕ್ಕವರಿದ್ದಾಗ ಅಂದರೆ ಒಂದು 25ರಿಂದ 28 ವರ್ಷದ ನಿಂಬೆ ಮರಗಳಿವು, ಭಾಳ ಹಳೆಯವಿದ್ದಾವೆ. ಈಗ ಮತ್ತೆ ಹೊಸ ಒಂದು ಅಷ್ಟು ನೆಟ್ಟಿದ್ದೀವಿ, ಹೊಸ ನಿಂಬೆ ಮರಗಳನ್ನು ಹಚ್ಚಿದ್ದೀವಿ ಮತ್ತೆ ಈಗ. ನೋಡಿ, ಇವು ನಿಂಬೆ ಮರನೇ ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ, ನಿಂಬೆ ಮರಗಳೇ ಇವೆಲ್ಲ. ಈಚೆ ಕಾಣುತ್ತಲ್ಲ ಇದೆಲ್ಲ ನಮ್ಮ ಮುಸ್ಕಿನ ಜೋಳ ಅಂತಾರಲ್ಲ, ಮೆಕ್ಕೆಜೋಳ. ಫಲವತ್ತಾಗಿ ಬಂದಿದೆ. ನಿಂಬೆ ಮರದಲ್ಲಿ ಕಾಯಿಗಳು ಇದ್ದಾವೆ, ಈಗ ಕಾಯಿನೂ ಇದ್ದಾವೆ, ಹೂವು ಬರ್ತಾ ಇದ್ದಾವೆ, ಕಾಯಿನೂ ಹಣ್ಣಾಗ್ತಾ ಇದ್ದಾವೆ, ಚಿಕ್ಕವೂ ಇದ್ದಾವೆ. ಸ್ನೇಹಿತರೆ, ನಾನು ನಿಮ್ಗೆ ಆಗಲೇ ಹೇಳ್ದ ಹಾಗೆ ಈ ಅಡವಿ ಸಜ್ಜಿ ಅಂತಾರಲ್ಲ, ಅಡವಿ ಸಜ್ಜಿನ ಪೂರ್ತಿಯಾಗಿ ನಾಶ ಮಾಡೋದು ಹೇಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ವಿಷಯ ನಿಮಗೆ ಕೇಳಬೇಕು ನಾನು. ಇನ್ನೊಂದು ವಿಷಯ ನಿಮಗೆ ಕೇಳೋದೇನೆಂದರೆ, ನಮ್ಮಲ್ಲಿ ಎಮ್ಮೆ ಮತ್ತು ಕರುಗಳನ್ನು, ಮೇಕೆಗಳನ್ನು ಸಾಕೊಂಡಿದ್ದೀವಲ್ಲ, ಅದಕ್ಕೆ ಇದು ನೇಪಿಯರ್ ಅಂತಾರಲ್ಲ, ನೇಪಿಯರ್ ಗ್ರಾಸ್ ಅಂತಾರಲ್ಲ ಅದು, ಇದು ಸ್ವಲ್ಪ ಮಟ್ಟಿಗೆ ಕೆಂಪಿದೆ, ಅಂದರೆ ಗುಲಾಬಿ ಮಿಶ್ರಿತ, ಹಸಿರು ಮಿಶ್ರಿತ ಗುಲಾಬಿ ಇದೆ. ಬಟ್ ಇದರಲ್ಲಿ ಸುಂಕಿಲ್ಲ. ಬಟ್ ಇನ್ನೂ ಕೆಂಪು, ಇದಕ್ಕಿಂತಲೂ ಜಾಸ್ತಿ ಗುಲಾಬಿ ಕಲರ್ ಇರುವಂಥ ಗ್ರಾಸ್ ಇದೆ, ನೇಪಿಯರ್ ಇದೆ. ನಿಮ್ಮಲ್ಲಿ ಯಾರಾದ್ರಲ್ಲೂ ಇದ್ದರೆ ಅದರ ಬೀಜ ಬೇಕಾಗಿತ್ತು ನಮಗೆ, ಅದರ ಸಸಿ ಬೇಕಾಗಿತ್ತು. ಅದಕ್ಕೆ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಮಗೆ ಬೇರೆದು ಬೇಕಾಗಿದೆ ಇನ್ನು. ಇದೆಲ್ಲ ಅವು ಎಮ್ಮೆ ಮತ್ತು ಹಸುಗಳಿಗಾಗಿ ಮಾಡಿರುವಂಥ ನೇಪಿಯರ್ ಗ್ರಾಸ್. ಗುಲಾಬಿ, ಜಾಸ್ತಿ ಗುಲಾಬಿ ಇರುವಂಥ ಕಲರ್ ಇರುತ್ತೆ ಅದು. ಅದು ನಿಮ್ಮಲ್ಲಿದ್ದರೆ ನನಗೆ ತಿಳಿಸಿ ಕಮೆಂಟ್ ಮೂಲಕ. ನೋಡಿ, ಇದೆಲ್ಲ ನೇಪಿಯರೇನೆ, ನೇಪಿಯರ್ ಗ್ರಾಸ್ ಇದನ್ನು. ಇದು ಗುಲಾಬಿ ಮಿಶ್ರಿತ ಕೆಂಪಿರೋದೇನೆ. ಬಟ್ ಇನ್ನೊಂದಿದೆ ನಮ್ಮಲ್ಲಿ ಬೇರೆ ಹಸಿರಾಗಿರೋದು. ಬಟ್ ಈ ನೇಪಿಯರ್ಗೆ ಏನಿದೆಯಲ್ಲ, ಇದು ಬಹಳ ಸುಂಕು ಸುಂಕು ಅಂತಾರಲ್ಲ, ಕಬ್ಬಿಗೆ ಇರುತ್ತಲ್ಲ ಸುಂಕು, ಜಾಸ್ತಿ ಸುಂಕಿದೆ ಇದಕ್ಕೆ. ಅದಕ್ಕೆ ನಾನು ಬೇರೆದನ್ನು ಮಾಡ್ಬೇಕಂತ ಮಾಡಿದ್ದೀನಿ. ನಿಮ್ಮ ಹತ್ರ ಇರೋದು ಸುಂಕು ಇರದೇ ಇರೋದು ಮತ್ತು ಜಾಸ್ತಿ ಗುಲಾಬಿ ಕಲರ್ ಇರೋದು ಅಂತ ನೇಪಿಯರ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದು ಒಂದು ಗ್ರಾಸ್ ಇದೆ, ಜೋಳ. ಜೋಳ ತೆನೆನೇ ಥರನೇ ಆಗುತ್ತೆ, ಜೋಳ ಥರ ಮೆತ್ತಗಿರುತ್ತೆ, ಸಣ್ಣ ಇರುತ್ತೆ ಕಡ್ಡಿ. ಇದು ಒಂಥರ ನಾವು ದನಗಳಿಗೆ ಮಾಡ್ಕೊಂಡಿದ್ದೀವಿ. ನೋಡಿ ನಮ್ಮ ನಿಂಬೆ ಮರನ ಎಷ್ಟೊಂದು ದೊಡ್ಡದಾಗಿದೆ. ಯಪ್ಪ, ಕೆಳಗಡೆಯಿಂದ ತಿರ್ಗಾಡ್ಬೇಕಿಲ್ಲಿ, ಮೇಲೆ ಹೋಗೋಕೆ ಎಲ್ಲ ತಟ್ಟುತ್ತೆ. ಸ್ನೇಹಿತರೆ, ಇದು ಒಂಥರ ಹೆಡ್ ಲೂಸರ್ ಅಂತಾರಲ್ಲ, ಹೆಡ್ ಲೂಸರ್, ಜಾಲಿ ಜಾಲಿ ಮೆಂತೆ ಅಂತೀವಲ್ಲ ನಮ್ಮ ಭಾಷೆಯಲ್ಲಿ, ಜಾಲಿ ಮೆಂತೆ, ಇದನ್ನು ನಾವು ಮಾಡ್ಕೊಂಡಿದ್ದೀವಿ. ಬಟ್ ನಮಗಿನ್ನು ಕುದುರೆ ಮೆಂತೆ ಅಂತ ಇನ್ನೊಂದು ಬರುತ್ತೆ, ಅದು ಬೇಕಾಗಿದೆ. ಅದ್ರ ಬೀಜ ನಿಮ್ಮ ಹತ್ರ ಏನಾದರೂ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾಲ್ಕಾರು ಬಾಳೆ ಸಸಿಗಳನ್ನು, ಬಾಳೆ ಗಿಡನೂ ಹಚ್ಕೊಂಡಿದ್ದೀವಿ, ನಮಗೆ ಮನೆಗೆ ಆಗುತ್ತಂತ. ನುಗ್ಗೆ ಗಿಡನೂ ಹಚ್ಕೊಂಡಿದ್ದೀವಿ. ನಾವು ತೋಟದಲ್ಲೇ ಇರೋದು. ಈ ಕಡೆ ಎಲ್ಲ ನಮ್ಮ ಕಡೆ ಇರೋ ಜನರೆಲ್ಲರೂ ತೋಟದಲ್ಲೇ ವಾಸವಾಗಿರೋದು, ತೋಟದಲ್ಲೇ ಮನೆ ಇರೋದು, ತೋಟದಲ್ಲೇ ಎಲ್ಲವೂ ತೋಟದಲ್ಲೇ. ಚಿಕ್ಕ ಚಿಕ್ಕ ಸಂಸಾರ ನಮ್ಮದು. ನೋಡಿ, ನಿಂಬೆ ಹಣ್ಣುಗಳು ಬಿದ್ದಿವೆ ಅಲ್ಲಲ್ಲಿ ಕೆಳಗಡೆ. ಮಳೆ ಆಗ್ತಾಯಿದೆ 4 ದಿನದಿಂದ ಕಂಟಿನ್ಯೂಯಸ್ ಆಗಿ ದಿನಾಲು ದಿನಾಲು ಮಳೆ ಆಗ್ತಾಯಿದೆ. ಹೇಳ್ತನಲ್ಲ ನಾನು, ನಿಂಬೆ ಮರ ಮತ್ತು ಮೆಕ್ಕೆಜೋಳ ಇದೇನು ಎಲ್ಲ ಬೆಳೆ ಮಾಡ್ತೀವಲ್ಲ, ಕೃಷಿ ಮಾಡ್ತೀವಲ್ಲ, ನೇಪಿಯರು, ಜಾಲಿ ಮೆಂತೆ, ಇದು ಎಲ್ಲದಕ್ಕೂ ತೆಂಗಿನ ಮರ, ಇದೆಲ್ಲದಕ್ಕೂ ನಾವು ನೀರನ್ನು ಕೊಳವೆ ಬಾವಿ ಮುಖಾಂತರ ಬಿಡ್ತೀವಿ. ತೆರೆದ ಬಾವಿ ಅಲ್ಲ, ಕೊಳವೆ ಬಾವಿ ಮುಖಾಂತರ ಬಿಡ್ತೀವಿ. ಕೊಳವೆ ಬಾವಿಯಲ್ಲಿ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ನೀರು ಕಮ್ಮಿ ಆಗುತ್ತೆ. ಕಮ್ಮಿ ಆದ ಟೈಮಲ್ಲಿ ನೀರು ಕೊರತೆ ಬೀಳುತ್ತೆ, ಅದನ್ನು ಸಫಿಸೆಂಟಾಗಿ ಬಿಡೋಕ್ಕಾಗಲ್ಲ. ಆವಾಗ ಈ ಬೇರೆ ಬೆಳೆಗಳನ್ನು, ಮೆಕ್ಕೆಜೋಳ ಇವು ಯಾವ ಥರದ ಬೆಳೆಗಳನ್ನು ಮಾಡೋದಿಲ್ಲ. ಬರೀ ನಿಂಬೆ ಮರನ ಮಾತ್ರ, ನಿಂಬೆ ಮರ ತೆಂಗಿನ ಮರನ ಮಾತ್ರ ಉಳಿಸ್ಕೊಳ್ತೀವಿ, ಉಳಿದಿದ್ದ ಬೆಳೆಗಳನ್ನು ಮಾಡೋದಿಲ್ಲ. ಬೇಸಿಗೆ ಟೈಮಲ್ಲಿ ನೀರು ಕಮ್ಮಿ ಆಗಿರುತ್ತಲ್ಲ, ಆವಾಗ ನೀರನ್ನು ಸ್ಟಾಕ್ ಮಾಡ್ಕೋಬೇಕು, ಒಂದು ಕಡೆ ಶೇಖರಿಸಬೇಕು ಅಂತ ಒಂದು ಚಿಕ್ಕದಾದ ಪಾಂಡ್ ಅಂತಾರಲ್ಲ, ಪಾಂಡ್, ಅದನ್ನು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಕೆಲವೊಂದು ಮೀನಿನ ಮರಿಗಳನ್ನು ತಂದು ಬಿಟ್ಟಿದ್ದೀವಿ. ಮೀನಿನ ಮರಿಗಳು ಇದ್ದಾವೆ, ದೊಡ್ಡ ಮೀನು ಇದ್ದಾವೆ. ನೋಡಿದ್ರಲ್ಲ, ಇದು ಕೃಷಿ ಪಾಂಡು. ಅಲ್ಲೊಂದು ಮ್ಯಾಗ ಒಂದು ಮೋಟ್ರ್ ಇದೆ, ಎಂಜಿನ್ನು, ನೀರ ಇದಕ್ಕೆ ನೀರ ಲಿಫ್ಟ್ ಮಾಡೋದಕ್ಕೆ.
ಇವೆಲ್ಲ ತೆಂಗಿನ ಮರಗಳು ಹೂ ಬಿಡ್ತಾ ಇದ್ದಾವೆ ಈಗ. ಮತ್ತು ಇನ್ನೊಂದು ಗೆಳೆಯರೇ, ತೆಂಗಿನ ಮರಗಳಲ್ಲಿ ಹೂ ಬಿಡುತ್ತೆ, ಬಟ್ ಜಾಸ್ತಿ ಜನ ಜಾಸ್ತಿನೇ ಹೂವು ಕೆಳಗೆ ಉದುರಿ ಹೋಗುತ್ತೆ ಅದು. ಈಗ ಬಿಟ್ಟಂಥ ಹೂವೆಲ್ಲ ಕಾಯಿ ಆಗೋದಿಲ್ಲ. 100% ಹೂ ಬಿಟ್ಟಾಗ ಅದರಲ್ಲಿ 20 ಅಥವಾ 10% ಅಷ್ಟೇ ಕಾಯಿ ಆಗುತ್ತೆ. 90%, 80% ಎಲ್ಲನೇ ಹೂ ಉದುರೇ ಹೋಗುತ್ತೆ. ಅದು ಉದುರದೆ ಹಾಗೆ ಇರೋ ಥರ ಏನಾದರೂ ಐಡಿಯಾಸ್ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮೆಕ್ಕೆಜೋಳ. Thank you, thank you ಸ್ನೇಹಿತರೆ. ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.